ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿದ್ದೀವಿ ಕೆಂಪೇಗೌಡರ ಒಂದು ಸಮಾಧಿ ಹತ್ರ.
ನಾನು ಅಂದರೆ ಯಾರೋ ಅಲ್ಲ, ಕನಿಷ್ಠ ಹಣೆ ಬರಹ ಕೂಡ ಇಲ್ಲದ ಒಬ್ಬ ಭಿಕ್ಷುಕ.
ಅಂದರೆ ಐಕ್ಯವಾಗಿರೋ ಜಾಗ. ಇದು ಖುಷಿಯಾಗಿ ಹೇಳ್ಬೇಕಾ ಇಲ್ಲ ಬೇಜಾರು ಹೇಳ್ಬೇಕಾ, ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಒಂದು ಬೇಜಾರೇನು ಅಂತಂದರೆ, ಇಷ್ಟು ದೊಡ್ಡ IT BT ಕಂಪ್ನಿಗಳು, ಸ್ಕೂಲು, ಕಾಲೇಜು, ಇಷ್ಟು ದೊಡ್ಡ ಏರ್ಪೋರ್ಟ್, ಇದಕ್ಕೆಲ್ಲ ಕಾರಣ ಇವರೇ. ಆದರೆ ಇವ್ರ ಸಮಾಧಿ ಬಂದು ಈ ಥರ ಪಾಳು ಬಿದ್ದಿರೋ ಒಂದು ಗೋಪುರ. 31 ಜಿಲ್ಲೆಯಲ್ಲಿ ತಾಯಿ ಸ್ಥಾನ ಅಂತಲೇ ಹೆಸರಾಂತ ಆಗಿರೋ ಒಂದು ಬೆಂಗಳೂರು ಅಂದರೆ ನಾವೆಲ್ಲರೂ ಒಪ್ಕೊಂಬಿಟ್ಟಿದ್ದೀವಿ ರಾಜಧಾನಿ ಅಂತ. ಅಂಥ ರಾಜಧಾನಿ ಕ್ರಿಯೇಟ್ ಮಾಡಿರೋ ಒಬ್ಬ ಪರ್ಸನ್ನ ಯಾವ ಮಟ್ಟಿಗೆ ಆ ಗೋಪುರ ನೋಡಿ ಇಲ್ಲಿ ಬಿದ್ದೋಗಿದೆ, ಅಲ್ಲಿ ಕಲ್ಲು ಒಡೆದೋಗಿದೆ. ನಮ್ಮ ಸ್ಕೂಲಿಂದನೂ ಇದನ್ನೇ ಮಾಡ್ತಾ ಬಂದರು. ನಮ್ಮ ಸ್ಕೂಲಿಂದ, ಇವತ್ತಿಂದಲ್ಲ, ನಮ್ಮ ಸ್ಕೂಲಿಂದನೂ ಯಾರೋ ಬಂದರು ಅವ್ರು ಹೊಡೆದ್ರು, ಇನ್ನೊಬ್ರು ಬಂದರು ಇವ್ರು ಹೊಡೆದ್ರು ಅಂತ ಟೆಕ್ಸ್ಟ್ ಬುಕ್ಕಲ್ಲಿ ಓದಿರೋದೇ ಆಗಿದೆ. ನಾವು ಹೊಡೆದಿರೋದು ಯಾಕೆ ಉಲ್ಲೇಖ ಮಾಡಿಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಎಲ್ಲಾವಾಗಲೂ ಅಷ್ಟೇ ಹಿಂಗೆ ಮಾಡ್ತಾಯಿದ್ದೀರಾ. ಬಟ್ ನಮ್ಮಂಥ ಯೂತ್ಗಳನ್ನೇ ಆಗಲಿ ಮತ್ತು ಈಗಿನ ಮಕ್ಳುಗಳನ್ನೇ ಆಗಲಿ ಯಾವ ಥರ ಟ್ರೈನಪ್ ಮಾಡ್ತಾಯಿದ್ದೀರಾ ಅಂದರೆ, ಸ್ಕೂಲಲ್ಲೇ ಆಗಲಿ ಮತ್ತು ಬೇರೆ ಕಡೆನೇ ಆಗಲಿ, ನಾವು ಇನ್ನೊಬ್ರಿಗೆ ವರ್ಕರಾಗಿ ಹೋಗಬೇಕು ಅನ್ನೋದು ಅಷ್ಟೇ ಟ್ರೈನ್ ಮಾಡ್ತಾಯಿದ್ದೀರಾ. ನಾವು ಥಿಂಕರ್ ಅಂದರೆ ನಾವು ಥಿಂಕ್ ಮಾಡೋಕೆ ನಮ್ಗೆ ಬಿಡ್ತಾನೇ ಇಲ್ಲ. ಬಿ ಫಾರ್ ಬಾಲ್ ಅಂತೀರ, ಬಿ ಫಾರ್ ಭಗತ್ ಸಿಂಗ್ ಅಂತ ಯಾಕೆ ಹೇಳಲ್ಲ, ಹೇಳ್ಕೊಡಲ್ಲ? ಇದೆಲ್ಲ ನೆನೆಸ್ಕೊಂಡಾಗ ಏನನ್ಸುತ್ತೆ ಅಂದರೆ, ಬ್ರಿಟಿಷರು ಅವ್ರು ಯಾರೋ ಅಲ್ಲ ಬ್ರಿಟಿಷರು, ನಮ್ಮವರೇ ನಮ್ಗೆ ಬ್ರಿಟಿಷರು ಅಂತ ಅನಿಸ್ತಿದೆ. ಅದು ಈ ಒಂದು ದೃಶ್ಯ ನೋಡಿದ ಮೇಲಂತೂ ತುಂಬ ಬೇಜಾರಾಗಿದೆ. ಆಮೇಲೆ ಇಲ್ಲಿನ ಊರಿನ ಜನಗಳನ್ನ ವಿಚಾರಿಸಿದ ಪ್ರಕಾರ ಆಲ್ರೆಡಿ 10 ಎಕರೆ ಕೊಟ್ಬಿಟ್ಟಿದ್ದಾರೆ. ಸುತ್ತಮುತ್ತ ಏನೇನು ಈ ಮನೆಯೆಲ್ಲ ಕಾಣ್ತಿದೆ ಗೊತ್ತಾ, ಈ ಮನೆಯೆಲ್ಲ ಆಲ್ರೆಡಿ ಕಾಣಿಸ್ತಿದೆಯಲ್ಲ, ಈ ಮನೆಗಳೆಲ್ಲ ಆಲ್ರೆಡಿ ಚೆನ್ನಾಗಿರೋ ಮನೆಗಳು ಅವರು ಬರ್ಸ್ಕೊಂಡು ಬಿಟ್ಟೋಗ್ಬಿಟ್ಟಿದ್ದಾರೆ. ಅವ್ರು ಬಿಟ್ಟಾಗೇನೆ ಒಂದು 12-13 ವರ್ಷ ಆಗಿದೆಯಂತೆ. ಅಂದರೆ ನಾವು ಬೇರೆ ಕಡೆ ಕೊಡ್ತೀವಿ ನಿಮಗೆ, ಬೇರೆ ಕಡೆ ಜಾಗ ಕೊಡ್ತೀವಿ ಅಂತ ಇವ್ರ ಹತ್ರ ಎಲ್ಲ ಬರ್ಸ್ಕೊಂಡು ಹೋಗಿದ್ದಾರೆ. ಇವತ್ತಿಗೂ ಇದ್ರ ಬಗ್ಗೆ ಕೇರ್ ಮಾಡಲ್ಲ, ಇದ್ರ ಬಗ್ಗೆ ಯಾರೂ ನೋಡ್ತಾ ಇಲ್ಲ, ಬರ್ತಾ ಇಲ್ಲ. ಎಷ್ಟು ಬೇಜಾರಾಗುತ್ತೆ ಅಂದರೆ, ರೀ ಸ್ವಾಮಿ, ನಮ್ಮ ಈ ಕೆಂಪೇಗೌಡ್ರದ್ದು ಪಾತ್ರ ಮಾಡಿರೋರ್ನೇ ನಾವು ಬಿಡಲ್ಲ, ಆ ಲೆವೆಲ್ಗೆ ನಾವು ಪೂಜೆ ಮಾಡ್ತಾಯಿದ್ದೀವಿ. ಸ್ಮಾರಕ ಕಟ್ಟಿ ಇನ್ನೊಂದು ಮಾಡಿ ಇನ್ನೊಂದು ಮಾಡಿ. ಇನ್ನು ಒರ್ಜಿನಲ್ ರೀ, ಒರ್ಜಿನಲ್ ಫ್ರೀಡಮ್ ಫೈಟರ್ ಇವರು ಇದೇ ಜಾಗದಲ್ಲಿ ಮಲಗಿದ್ದಾರೆ ಅಂತ ನಾಡಪ್ರಭು ಕೆಂಪೇಗೌಡರು ಆ ಬೆಂಗಳೂರು ಕಟ್ಟಿ ಅಂದರೆ ಒಂದು ಮನೆ ಕಟ್ಟಿದ ತಕ್ಷಣ ಒಬ್ಬ ಮಗ ಸೂಪರ್ ಮ್ಯಾನ್ ಆಗೋಗ್ತಾನೆ, ಇಲ್ಲ ದೇವರಾಗೋಗ್ತಾನೆ ಅಪ್ಪ ಅಮ್ಮಂಗೆ. ಅಂಥದ್ರಲ್ಲಿ ನಿಸ್ವಾರ್ಥವಾಗಿ ಏನೂ ಅಪೇಕ್ಷೆ ಇಲ್ಲದೆ ಹಗಲು ರಾತ್ರಿ ರಕ್ತ ಹರಿಸಿ, ಈಗಿನ ಜನ್ರೇಷನ್ ಬೇರೆ ಫಾಸ್ಟು, ಆಗಿನ ಜನ್ರೇಷನು ಇಲ್ಲ. ಆ ಮಟ್ಟದಲ್ಲಿದ್ದಾಗ ಅಷ್ಟು ದೊಡ್ಡ ನಾಡನ್ನ ಕಟ್ಟಬೇಕಾದ್ರೆ ಇವತ್ತು ಎಲ್ಲ ಭಾಷೆ ಜನರು, ಒಂದು ಭಾಷೆ ಅಲ್ಲ, ಪ್ರತಿಯೊಂದು ಭಾಷೆ ಜನರು ಇಷ್ಟು ಒಳ್ಳೆ ಜೀವನ ಕಟ್ಕೊಂಡಿರೋದಕ್ಕೆ ಕಾರಣ ಒಬ್ಬರೇ, ಕೆಂಪೇಗೌಡರು. ಅದು ನನಗಂತೂ ಅದೇ ಹೇಳ್ನಲ್ಲ, ಖುಷಿಯಾಗಿ ಹೇಳಬೇಕು, ಬೇಜಾರಾಗಿ ಹೇಳಬೇಕು ಅಂತ ಹೇಳ್ನಲ್ಲ, ಹಂಗೆ ಆಗ್ತಿದೆ. ಇನ್ನೊಂದು ಮಾತು ಹೇಳ್ತೀನಿ ಕೇಳಿ, ಅನ್ನ ತಿನ್ನೋಕ್ಕೂ ಮುಂಚೆ ರೈತ ದೇವ್ರನ್ನ ನೆನೆಸ್ಕೊಳ್ಳೋದನ್ನ ಒಂದು ಪಕ್ಷ ಮರ್ತೋದ್ರೆ ದೇವ್ರು ಬೇಜಾರು ಮಾಡ್ಕೊಳ್ದೆ ಇರ್ಬೋದೇನೋ, ಬಿಡು ಹೋಗ್ಲಿ ಏನೋ ಮರ್ತೋದ ಅಂತ. ಬಟ್ ಬೆಂಗಳೂರಲ್ಲಿ ಉಸಿರಾಡೋಕ್ಕಿಂತ ಮುಂಚೆ ಕೆಂಪೇಗೌಡ್ರನ್ನ ನೆನೆಸ್ಕೊಳ್ಳೋದೇನಾರು ಮರ್ತರೆ ನಾವು, ದೇವ್ರು ತುಂಬ ಬೇಜಾರು ಮಾಡ್ಕೊತಾರೆ. ನನ್ನ ಪ್ರಕಾರ ಒಂದು ನಿಸ್ವಾರ್ಥವಾಗಿ ಯಾರೀ ಮಾಡ್ಕೊಡ್ತಾರೆ? ಏನು ಹೊತ್ಕೊಂಡೋದ್ರಾ? ನೋಡಿ ಇಲ್ಲಿ ಮಲಗಿದ್ದಾರೆ, ಏನಾರು ಹೊತ್ಕೊಂಡೋಗೋರಾ? ನಮಗೆ ಬಿಟ್ಟು ಹೋಗೋರೆ. ನಾವೇನೋ ಈಗ ಇಲ್ಲಿ ಬಂದ್ಬಿಟ್ಟು ಏನೋ ಸ್ಮಾರಕ ಮಾಡಿ, ಇವಾಗ ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ಏನಕ್ಕೆ ಕಾರಣ? ಏನೋ ಮಾಡ್ಬಿಟ್ರೆ ಇವ್ರಿಗೆ ಸಿಕ್ಬಿಡುತ್ತೆ ಅನ್ನೋ ಕಾರಣಕ್ಕಲ್ಲ. ಇವ್ರ ಹಿಂದೆ ಅಷ್ಟು ಜನ ಶ್ರಮಿಸವ್ರೆ. ನೀವು ಇವ್ರಿಗೆ ಮರ್ಯಾದೆ ಕೊಟ್ಟರೆ ಅಷ್ಟು ಆತ್ಮಗಳಿಗೂ ತೃಪ್ತಿ ಆಗುತ್ತೆ. ಬಿಡಪ್ಪ, ನಾವು ಮಾಡಿರೋ ಒಂದು ಸೇವೆ ಅಟ್ಲೀಸ್ಟ್ ಇವರು ನೆನ್ಸ್ಕೋತಾವ್ರೆ, ಇಲ್ಲಿ ಬಂದು ಪೂಜೆ ಮಾಡ್ತಾವ್ರ. ಇಲ್ಲ ನೋಡಿ, ಮ್ಯೂಸಿಯಂ ಮಾಡಿ, ಒಳ್ಳೆ ಗ್ರಂಥಾಲಯ ಮಾಡಿ, ನಮ್ಮ ಇವ್ರ ಬಗ್ಗೆ ಒಂದು ಸ್ವಲ್ಪ ಬರ್ಕೊಳ್ಳಿ, ಬರ್ದು ಹೇಳಿ. ಇದನ್ನ ಹಂಗೆ ಅಳಿಸ್ತಾ ಹೋಗ್ತಾ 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 ನೋಡಿ, ನಮ್ಗೆ ಹೇಳಿರೋ ಪ್ರಕಾರ ನಮ್ಗೆ ಸಿಕ್ಕಿರೋದೇ ಬೇರೆ ಮಾಹಿತಿ. ಬಟ್ ಇಲ್ಲಿನ ಊರಿನ ಜನ ಅಂದರೆ ಅವ್ರ ತಾತ ಅಜ್ಜಿ ಹೇಳಿರೋ ಪ್ರಕಾರ ಕೆಂಪೇಗೌಡ್ರದ್ದು ಕತೆಗಳೇ ಬೇರೆ ಇದೆ. ಅಂದರೆ ಅವರಿಂದ ಬರ್ತಾ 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 ಎಲ್ಲ ನಶಿಸೋಗ್ಬಿಡುತ್ತೆ. ಆಮೇಲೆ ಈಗಿನ ಮಕ್ಳುಗಳಿಗೆ ಯಾವ ಥರ ಒಂದು ಮೈಂಡ್ಸೆಟ್ ಇದೆ, ಆಮೇಲೆ ಇವ್ರ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ಇವಾಗಲೇ ನಿಮ್ಗೆ ಪ್ರೂವ್ ಮಾಡ್ತೀನಿ. ನೀವು ಬನ್ನಿ. ಮತ್ತು ಇವಾಗ ಎಷ್ಟು ಮಟ್ಟಿಗೆ ನಮ್ಮ ಕೆಂಪೇಗೌಡ್ರ ಬಗ್ಗೆ ಗೊತ್ತು ಅಂತ ಕೇಳೋಣ. ನಿಮಗೆ ಕೆಂಪೇಗೌಡರು ಅಂತ ಬಂದಿದ ತಕ್ಷಣ ನಿಮ್ಗೆ ಏನು ಗೊತ್ತು? ನಿಮ್ಮೂರಲ್ಲಿದೆ ಅನ್ನೋದು ಗೊತ್ತಿದೆ, ಓಕೆನಾ?
ಹಾಂ.
ಅಂದರೆ ನಿಮ್ಮೂರಲ್ಲಿ ಕೆಂಪೇಗೌಡರು ಐಕ್ಯ ಆಗಿರೋ ಒಂದು ಜಾಗ ಇದೆ, ಸಮಾಧಿ ಇದೆ ಅಂತ ನಿಮ್ಗೆ ಗೊತ್ತು.
ಹಾಂ.
ಅದು ಬಿಟ್ಟು ಕೆಂಪೇಗೌಡರ ಬಗ್ಗೆ ನಿಮ್ಗೆ ಏನು ಗೊತ್ತು?
ಕೆಂಪೇಗೌಡ್ರ ಬಗ್ಗೆ ಅವರು ಹೆಂಗೆ ಜಗಳ ಮಾಡ್ಕೊಂಬಂದು ಸತ್ತರು ಅಂತ ಎಲ್ಲ ಗೊತ್ತು.
ಹ್ಞೂ, ನಿಮ್ಗೇನು ಗೊತ್ತು?
ನಮಗೂ ಅದೇ ಗೊತ್ತು.
ನಿಮ್ಗೇನಾದ್ರು ಗೊತ್ತಾ ತಾತನ ಬಗ್ಗೆ? ಏನು ಗೊತ್ತು?
ನನಗೆ ಗೊತ್ತಿಲ್ಲ.
ಇಷ್ಟೇ ಇಷ್ಟೇ ಜಗತ್ತು. ಹೇಳ್ತಾ ಇನ್ನು ಕೇಳಿಸ್ಕೊಳ್ಳಿ, ಇಷ್ಟೇ. ನಮ್ಮನೆ, <clears throat> ನಮ್ಮದು ಜಾಗ ಅನ್ನೋದೆಲ್ಲ ಎಷ್ಟು ಸ್ವಾರ್ಥದಿಂದ ಬದುಕ್ತಾ ಇದ್ದೀವಲ್ವ. ಇವರು ವಿತೌಟ್ ಸ್ವಾರ್ಥ ನಾನು ಹೇಳ್ತಾ ಇರೋದು. ಕಾರು, ಬಂಗ್ಲೆ, ಹಾಕೋ ಬಟ್ಟೆಯಲ್ಲಿ ನಮ್ಮದೇನಿದೆ ನಾವು ನೋಡ್ಕೋಬೋದು, ನಾವು ಏನು ಸಂಪಾದನೆ ಮಾಡಿದ್ದೀವಿ ಅಂತ. ಆದರೆ ಇವ್ರು ಪಟ್ಟಿರೋ ಶ್ರಮ ಬೆಂಗಳೂರಲ್ಲಿರೋ ಒಂದೊಂದು ಕಲ್ಲಲ್ಲೂ ಕೂಡ ಕಾಣಿಸುತ್ತೆ. ನಾಡಪ್ರಭು ಕೆಂಪೇಗೌಡರು ಪಟ್ಟಿರೋ ಶ್ರಮ. ಅದಕ್ಕೆ ಉತ್ತರ ಏನು ಅಂದರೆ ಇದರಲ್ಲೇ ಗೊತ್ತಾಗುತ್ತೆ ನೋಡಿ ನಿಮಗೆ, ಈ ಜನ್ರೇಷನಲ್ಲೇ ಗೊತ್ತಾಗುತ್ತೆ. ಅಂದರೆ ಊರವ್ರು ಯಾರೋ ಒಬ್ಬರು ಇವ್ರಿಗೇನೋ ಹೇಳಿದ್ದಾರೆ ಅಷ್ಟೇ, ಜಗಳ ಮಾಡ್ಕೊಂಡು ಬಂದಿದ್ದಾರೆ, ಇಲ್ಲಿ ಸತ್ತಿದ್ದಾರೆ ಅಂತ. ಇದು ಬಿಟ್ಟು ಅವರೆಷ್ಟು ಶ್ರಮ ವಹಿಸಿದ್ದಾರೆ, ಎಷ್ಟು ಇದಕ್ಕೆ ಇವರು ಕಾರಣ ಅಲ್ಲ, ಯಾರು ಕಾರಣ ಅಲ್ಲ, ನಾವುಗಳೇ ಕಾರಣ. ಸೆವೆಂತಪ್ಪ ನೀನು?
ಹಾಂ.
ಸೆವೆಂತ್. ನೀವು ಸೆವೆಂತ್. ಸೆವೆಂತಲ್ಲಿ ಅರ್ಧ ಪೇಜು ಕೆಂಪೇಗೌಡರದಂತೆ, ಮೊದಲಿಂದ ಅರ್ಧ ಇಷ್ಟು ಶ್ರಮ ವಹಿಸಿರೋದು ಅರ್ಧ ಪೇಜಿಗೆ ಮುಗ್ದೋಯ್ತಾ ಕತೆ ಅದು? ಯಾವ್ಯಾವ ಮಟ್ಟಕ್ಕೆ ಕಷ್ಟ ಬಿದ್ದಿದ್ದಾರೆ ಈಗಿನ ಜನ್ರೇಷನಲ್ಲಿ. ಇಲ್ಲಿಂದ ಅಲ್ಲಿವರೆಗೂ ಏನೋ ಮಾಡಬೇಕು ಅಂದ್ರೆ ಬೇರೆ ಲೆವೆಲ್ಲು ಕಷ್ಟ ಇದೆ. ಅಂಥದ್ರಲ್ಲಿ ಬೀದಿ ಬೀದಿ ದೀಪನೇ ಇಲ್ದಿರೋ ಟೈಮಲ್ಲಿ, ಅಂದರೆ ಕುಡಿಯೋಕ್ಕೆ ನೀರು ಇಲ್ದಿರೋ ಟೈಮಲ್ಲಿ ಎಷ್ಟು ನೂರಾರು ಕೆರೆ ಕಟ್ಟಿರೋ ಒಬ್ಬ ದಾನಿ, ಆಮೇಲೆ ಕೋಟೆಗಳು, ಆಮೇಲೆ ಎಲ್ಲ ಭಾಷೆಯ ಜನರು ಇಷ್ಟು ಜೀವನ ಕಟ್ಕೊಂಡಿರೋಕ್ಕೆ ಕಾರಣಕರ್ತರು. ಇಂಥವ್ರ ಬಗ್ಗೆ ಅರ್ಧ ಅರ್ಧ ಪೇಜ್ ಕೊಡ್ತಾ ಇದ್ದೀರಾ ನೀವು. ನೀವು ನೀವು ಕೊಟ್ಟರೆ ಏನಾಗ್ಬೋದು ಅಂತಂದರೆ ಬೇರೆ ಏನಾಗಲ್ಲ, ಒಬ್ಬೊಬ್ಬ ವ್ಯಕ್ತಿನೂ ಒಬ್ಬೊಬ್ಬ ಭಗತ್ ಸಿಂಗ್ ಆಗ್ತಾನೆ, ಒಬ್ಬೊಬ್ಬ ವ್ಯಕ್ತಿನೂ ಈ ಥರ ಕೆಂಪೇಗೌಡರು ಆಗ್ತಾರೆ, ಒಬ್ಬೊಬ್ಬ ವ್ಯಕ್ತಿನೂ ಸಂಗೊಳ್ಳಿ ರಾಯಣ್ಣವ್ರು ಆಗ್ತಾರೆ, ವಿಷ್ಣುವರ್ಧನ ಅವರು, ಇನ್ನೂ ತುಂಬ ಜನ ಇದ್ದಾರೆ, ಇಮ್ಮಡಿ ಪುಲಕೇಶಿ, ಇಂಥವ್ರದ್ದೆಲ್ಲ ನೀವು ಹೆಂಗೆ ಮೂಲೆ ಗುಂಪು ಮಾಡ್ತಾ ಇದ್ದೀರಾ ಅಂತಂದರೆ ಅವ್ರು ಪಟ್ಟಿರೋ ಶ್ರಮನ, ಅವ್ರು ಹಾಕಿರೋ ಅನ್ನನ ನಾವು ತಿಂತಾ ಇದ್ದೀವಿ, ಬಟ್ ಅವ್ರ ಹೆಸರು ನಾವು ಯಾರೂ ಹೇಳ್ತಾ ಇಲ್ಲ. ಈ ಥರ ಮೂಲೆ ಗುಂಪು ಮಾಡಿ ಬಿದ್ದೋಗಿರೋ ಗೋಪುರನ ಇಕ್ಕಿ ಈ ಥರ ಒಂದು ಯಾವುದೋ ಒಂದು ಸಮಾಧಿ ಮಾಡಿ ಇಕ್ಕಿತಾ ಇದ್ದೀರಾ. ನಮ್ಮ ತಿಳಿದಿರೋ ಪ್ರಕಾರ ಇಲ್ಲಿ 10 ಎಕರೆ ಜಾಗ ಕೊಟ್ಟಿದ್ದಾರೆ ಆಲ್ರೆಡಿ. ಅಂದರೆ ನಾವು ಈ ಊರಲ್ಲಿ ರಿಸರ್ಚ್ ಮಾಡಿರೋ ಪ್ರಕಾರ, ಸುಮ್ಮನೆ ಏನೋ ಮಾತಾಡ್ತಾ ಇಲ್ಲ ವೀಡಿಯೋ ಆನ್ ಮಾಡ್ಬಿಟ್ಟು. 10 ಎಕರೆ ಜಾಗ ಸಿಕ್ಕಿದೆ ಆಲ್ರೆಡಿ, ಸುತ್ತಮುತ್ತ ಎಲ್ಲಿದೆ 10 ಎಕರೆ ಜಾಗ ಸಿಕ್ಕಿದೆ. ಆಮೇಲೆ 10 ಎಕರೆ ಜಾಗ ಸಿಕ್ಕಿ 12-13 ವರ್ಷ ಆಗಿದೆ ಇವ್ರು ಹೇಳ್ತಾರೋ ಪ್ರಕಾರ. ಎಲ್ಲರೂ ದೂರ ದೂರ ಹೋಗ್ಬಿಟ್ಟಿದ್ದಾರೆ. ಅಂಥದ್ದನ್ನ ನೀವು ಏನು ಮಾಡ್ತಾಯಿದ್ದೀರಾ ಅಂದರೆ, ಏನು ಇದರಲ್ಲಿ ಏನೋ ಮಾಡ್ತು ಅಂತಂದರೆ ನಿಮಗೆ ಬಿಸ್ನೆಸ್ ದುಡ್ಡಾಗಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಒಬ್ಬ ನಿಸ್ವಾರ್ಥ ಜೀವಿಗೆ ಸ್ವಾರ್ಥದಿಂದ ಅಂತ ಅಲ್ಲ, ನೀವು ಯಾವ ಮಟ್ಟದಲ್ಲಿ ಯೋಚನೆ ಮಾಡ್ತಾಯಿದ್ದೀರಾ ಅಂತಲೇ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಆಯಿತು, ನಿಮ್ಮ ಪ್ರಕಾರ ಸ್ವಾರ್ಥದಿಂದನೇ ಮಾಡಿ, ಮ್ಯೂಸಿಯಂ ಮಾಡಿ, ಅದು ನೋಡೋಕೆ ಒಂದಿಷ್ಟು ಟಿಕೆಟನ್ನ ಇಕ್ಕಿ ಹೋಗಲಿ. ಹಂಗನ ನೀವು ದುಡ್ಡು ಮಾಡಬೇಕು ಅಂದರೆ ಹಂಗನ ಇಕ್ಕಿ ಹೋಗಲಿ, ನಾವು ಬರ್ತೀವಿ. ನಾನು ಬಂದು ಪರ್ಸ್ನಲಾಗಿ ನಾನು ಬಂದು ಪ್ರಮೋಷನ್ ಮಾಡಿಕೊಡ್ತೀನಿ ನಿಮಗೆ. ನೀವು ಅದನ್ನೂ ಮಾಡದೆ ಇವ್ರನ್ನ ಹಂಗೆ ನಶಿಸೋಗ್ತಾ ಇದ್ದೀರಾ ನೋಡಿ. ಇವ್ರಿಗೆ ಗೊತ್ತಿದೆ, ಅರ್ಧ ಗೊತ್ತಿದೆ, ಅವ್ರಿಗೆ ಯಾರು ಅಂತ ಗೊತ್ತು ಕೇಳಿದ್ರೆ ಅವ್ರಿಗೆ ಯಾರಿಗೂ ಅಂತಲೇ ಗೊತ್ತಿಲ್ಲ. ಇದೆಲ್ಲ ನಡೆಯೋಕ್ಕೆ ಸುಮಾರು ವರ್ಷ ಏನು ಬೇಡ ನಿಮಗೆ, 10, 12, 15 ವರ್ಷ ಸಾಕು ನಿಮಗೆ. ಅಂಥದ್ರಲ್ಲಿ ಇವ್ರು ಯಾರು ಅನ್ನೋದು ಮುಗ್ದೇ ಹೋಗ್ತಿದೆ, ಫುಲ್ ಕಂಪ್ಲೀಟ್. 216 ವರ್ಷ ಅಲ್ವಾ ಇವಾಗ ಪ್ರೆಸೆಂಟ್ ನಡೀತಾ ಇರೋದು. ಇವಾಗ ಅರ್ಧ ಗೊತ್ತಿದೆ ನಮಗೆ ಅಷ್ಟೇ, ಕಂಪ್ಲೀಟಾಗಿ ಗೊತ್ತಿಲ್ಲ. ಯಾಕಂದರೆ ನಾವು ತಿಳಿದಿರೋ ಪ್ರಕಾರ, ನಾವು ಓದಿರೋ ಪ್ರಕಾರ ಬೇರೆ, ವಿಕಿಪೀಡಿಯಾದಲ್ಲೂ ಕರೆಕ್ಟಾಗಿಲ್ಲ, ಇಲ್ಲಿರೋರು ಇವರು ಹೇಳ್ತಿರೋದೇ ಬೇರೆ. ವಿಕಿಪೀಡಿಯಾದಲ್ಲಿ ಏನು ಬಂದಿದೆ, ಇವ್ರು ಯಾರು ಅದನ್ನು ಹೇಳ್ತಾ ಇಲ್ಲ. ಇವರೆಲ್ಲ ಯಾರು ಅವ್ರ ತಾತ ಅಜ್ಜಿದಿರೆಲ್ಲ ಕತೆ ಕೇಳ್ಕೊಂಡು ಬಂದಿರೋರು ಇದ್ರ ಬಗ್ಗೆ. ಇವರು ಉಲ್ಲೇಖ ಮಾಡ್ತಾರೋ ರೀತಿನೇ ಬೇರೆ, ನಮ್ಗೆ ನಾವು ಓದಿರೋ ರೀತಿನೇ ಬೇರೆ. ಹಂಗಾರೆ ಯಾವ ಸತ್ಯ ಯಾವ ಸುಳ್ಳು ನಮಗೆ ಕನ್ಫ್ಯೂಸ್ ಇದೆ. ಅಂಥದ್ರಲ್ಲಿ ಈ ಮಕ್ಳುಗಳಿಗೆ ಏನು ರಿಯಾಲಿಟಿ ಗೊತ್ತಾಗುತ್ತೆ? ನಾನು ಹೇಳ್ತಿರೋದಿಷ್ಟೇ, ಮನೆ ಕಟ್ಕೊಳ್ಳಿ, ಕಾರ್ ತಗೊಳ್ಳಿ, ನಿಮ್ಮ ಇದನ್ನು ನೀವು ಮಾಡ್ಕೊಳ್ಳಿ. ಬಟ್ ಈ ಥರ ಒಂದು ನಿಸ್ವಾರ್ಥ ಜೀವಿ ಯಾರೋ ನಮಗೋಸ್ಕರ ಏನೋ ಒಂದು ಶ್ರಮ ವಹಿಸೋರೆ, ಹಗಲು ರಾತ್ರಿ ರಕ್ತ ಹರಿಸೋರೆ ಅಂದಾಗ ಅವ್ರ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡೋಣ. ತಂದೆ ತಾಯಿದು ಕಟ್ಕೊತೀವಿ, ಗೋರಿಗಳನ್ನ ಕಟ್ಕೊತೀವಿ. ಇಂಥರ ತಂದೆ ತಾಯಿ, ಎಷ್ಟೋ ತಂದೆ ತಾಯಿಗೆ ನೆರಳು ಕೊಟ್ಟಿರೋ ಈ ತಂದೆಗೆ ನಾವು ಈ ಥರ ಗೋಪುರದಲ್ಲಿ, ಹಾಳಾಗಿರೋ ಗೋಪುರದಲ್ಲಿ ಇಕ್ಕೋದು ಮನ್ಸಿಗೆ ಯಾಕೋ ನನಗೆ ಸರಿ ಅನಿಸ್ತಲ್ಲ. ಅದು ನಮ್ಮ ಸಮಾಜದ, ನಮ್ಮ ಕರ್ನಾಟಕ ಅಂತ ಬಂತು ಅಂದ್ರೇ ಆ ಒಂದು ಹೆಮ್ಮೆ ಇದೆ. ಅದು ಬೇರೆಯವ್ರಿಗೆ ಕರ್ನಾಟಕದಲ್ಲಿ ಹುಟ್ಟಬೇಕು ಅಂತ ಒಂದಿರುತ್ತೆ, ಕರ್ನಾಟಕದಲ್ಲಿ ಹುಟ್ಟಬಾರ್ದು ಅಂತ ಯಾವುದೇ ಕನ್ನಡಿಗಂಗೆ ಅನಿಸ್ಬಾರ್ದು. ಆ ಥರ ಒಂದ್ಸಲಿ ಜನ ಎಚ್ಚೆತ್ಕೊಳ್ಳಿ. ಆಮೇಲೆ ಇದ್ರ ಲೊಕೇಶನ್ ಹಾಕ್ತೀನಿ ನಿಮಗೆ ಎಲ್ಲಿದೆ ಅಂತ. ನೀವೆಲ್ಲರೂ ಬನ್ನಿ, ಒಂದ್ಸರಿ ನೋಡ್ಕೊಂಡು ಹೋಗಿ. ಪ್ರತಿಯೊಬ್ಬರು ನಾನು ಹೇಳ್ತಾ ಇರೋದು, ಯಾರೇ ಒಬ್ರಿಗಲ್ಲ, ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು, ಇದ್ರ ಬಗ್ಗೆ ಧ್ವನಿ ಎತ್ತಿ ಇದನ್ನು ತುಂಬ ಚೆನ್ನಾಗಿ ಏನಾದ್ರು ಒಂದು ಮಾಡೋಣ. ಗೋಪುರಗಳೆಲ್ಲ ಆಲ್ರೆಡಿ ಫುಲ್ ಹೋಗ್ಬಿಟ್ಟಿದೆ, ಮೇಲೆಲ್ಲ ಹೋಗ್ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಆಲ್ರೆಡಿ ಇಲ್ಲೆಲ್ಲ ಕಲ್ಲು ಅಂಥ ಕಲ್ಲೇನೆ ಸೀಳ್ ಬಿಟ್ಬಿಟ್ಟಿದೆ. ಇದು ಆಗಿ ಬೀಳೋಕ್ಕಿಂತ ಮುಂಚೆ, ಆ ದೃಶ್ಯನ ನೋಡೋಕ್ಕಿಂತ ಮುಂಚೆ ಏನೋ ಒಂದು ಮಾಡೋಣ. ದಯಮಾಡಿ ಎಲ್ಲರೂ ಕೈ ಜೋಡಿಸಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you so much.